ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಇವತ್ತು ತಲೆ ಸ್ನಾನ ಮಾಡಬೇಕಂತಿದ್ದೀನಲ್ವಾ? ತಲೆ ಸ್ನಾನ ಮಾಡೋದಕ್ಕಿಂತ ಮುಂಚಿತವಾಗಿ ಇದನ್ನ ಏರ್ ಪ್ಯಾಕ್ ಹಾಕಿದರೆ ಏನು ಲಾಭ ಅಂತ ಹೇಳ್ತೀನಿ ಫ್ರೆಂಡ್ಸ್. ಈ ಏರ್ ಪ್ಯಾಕ್ ಹಾಕಿದರೆ ಫ್ರೆಂಡ್ಸ್ ನಮಗೆ ಯಾವಾಗ ಯಾವ ಋತುಮಾನಕ್ಕೆ ಕಾಲದಲ್ಲಿ ಏನೇನು ಸಿಗುತ್ತೋ ಅದನ್ನು ಉಪಯೋಗಿಸ್ಕೊಳ್ಬೇಕು. ಹೆಲ್ತ್ಗೆ ತುಂಬಾ ಬೆನಿಫಿಟ್ಸ್ ಇರುತ್ತೆ. ಹೆಲ್ತ್ಗೂ ತೊಗೊಳ್ಬೋದು. ಓರಲಿನೇ ತೊಗೊಳ್ತಾರೆ. ಇದು ಹೊಂಗೆ ಹೂವು ಅಂತ ಹೇಳ್ಬಿಟ್ಟು ಪೌಡ್ರು ಮಾಡಿ ಕಷಾಯದ ರೂಪದಲ್ಲಿ ತೊಗೊಳ್ತಾರೆ. ಅದು ಉರಿ ಮೂತ್ರ ಇರುತ್ತಲ್ಲ ಅದು ಅವ್ರಿಗೂ ಮತ್ತು ಡಯಾಬಿಟಿಸ್ ಪೇಷಂಟ್ಗೂ ಮತ್ತು ಎಲ್ಲ ಸ್ಕಿನ್ಗೂ ಎಲ್ಲದಕ್ಕೂ ತುಂಬಾ ಒಳ್ಳೆಯದು ಇದು. ಇದರಲ್ಲಿ ಸ್ಕಿನ್ಗೆ ಸೋಪನ್ನು ಮಾಡ್ತಾರೆ. ಇದನ್ನು ಪೌಡ್ರು ಒಣಗಿಸ್ಬಿಟ್ಟು ಅದನ್ನು ತೋರಿಸ್ತೀನಿ ನಾನು ಒಂದಿನ. ಇದು ನಾನು ಇವತ್ತು ಇಂದ ಏರ್ ಪ್ಯಾಕ್ ಹಾಕೋದಷ್ಟೇ ಹೇಳ್ತೀನಿ ಫ್ರೆಂಡ್ಸ್. ಲೆಂತಿ ಆದರೆ ನೀವು ಬೋರ್ ಆಗುತ್ತೆ ಅಂತ ಕೊರಿತಾರೆ ಅಂತ ತಿಳ್ಕೊತೀರಾ. ಅದಕ್ಕಾಗಿ ನಾನು ಇವತ್ತು ಏರ್ ಪ್ಯಾಕು ಯಾವ್ಯಾವ ಋತುಮಾನದಲ್ಲಿ ಏನೇನು ಸಿಗುತ್ತೋ ಅವನ್ನ ಉಪಯೋಗಿಸ್ಕೊಬೇಕು. ನಾವು ಭೃಂಗರಾಜ ಒಂದ್ಸತಿ ಅಪ್ಲೈ ಮಾಡ್ಬೋದು. ಏನೇನು ನಮಗೆ ಸಿಗುತ್ತೋ ಅದು. ಭೃಂಗರಾಜನು ತುಂಬಾ ಒಳ್ಳೆಯದು, ಮತ್ತು ಬ್ರಾಹ್ಮಿನ ತುಂಬ ಒಳ್ಳೆಯದು. ಬ್ರಾಹ್ಮಿ, ಭೃಂಗರಾಜ ಅದನ್ನು ಏರ್ ಪ್ಯಾಕ್ ಹಾಕ್ಬೋದು ನೀವು. ದಾಸವಾಳದ ಎಲೆ ಯಾವಾಗಲೂ ಸಿಗುತ್ತೆ, ಅದು ತುಂಬಾ ತಂಪು ಹೌದು, ಕಂಡೀಷನರ್ ಟೈಪು ಅದು ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ಮತ್ತು ಅಲ್ವೇರ ಅಂತೂ ತುಂಬಾ ಒಳ್ಳೆಯದು ನ್ಯಾಚುರಲ್ಲಾಗಿ. ಯಾಕಂದರೆ ಜೆಲ್ ಎಲ್ಲದರಲ್ಲೂ ಇದು ಸ್ಕಿನ್ಗೂ ಆಯಿತು, ಕ್ರೀಮ್ಗೂ ಆಯಿತು, ಎಲ್ಲದರಲ್ಲೂ ಅಲ್ವೇರಾ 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 ಅಂತ ತೋರಿಸ್ತಿರ್ತಾರೆ. ಅದು ನ್ಯಾಚುರಲ್ ಆಗಿರೋದಿಲ್ಲ ಅಲ್ವೇರಾ. ನಮಗೆ ನ್ಯಾಚುರಲ್ ಆಗಿರೋದಂದರೆ ನಾವೇ ಮನೆಯಲ್ಲಿ ಪಾಟಲ್ಲಿ ಬೆಳೆದುಕೊಂಡು ತುಂಬಾ ಬೆಳಿಬೋದು. ನಮ್ಗೆ ಏನೇನು ನಮ್ಗೆ ಅವಶ್ಯಕತೆ ಐತೋ ಅದನ್ನು ಅಷ್ಟೇ ಬೆಳ್ಕೊಳ್ಳಿ. ಬೇರೆದೆಲ್ಲ ಅನ್ನೆಸೆಸರಿ ಪ್ಲಾಂಟ್ಗಳನ್ನೆಲ್ಲ ತಂದು ಹಾಕೊಂಬೇಡ್ರಿ ಶೋ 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 ಅಂತ. ನಿಮ್ಗೆ ಆದಷ್ಟು ಮಟ್ಟಿಗೆ ಅಲ್ವೇರ ಹಾಕೊಳ್ರಿ, ದಾಸವಾಳದ ಹೂವು ಹಾಕ್ಕೊಳ್ರಿ, ಒಂದು ಹೊಂಗೆ ಮರ ಹಾಕೊಳ್ರಿ. ಏಕೆಂದರೆ ತಂಪಿರುತ್ತೆ ಅದರಿಂದ ತುಂಬಾ. ಹೊಂಗೆ ಮರದ್ದು ತುಂಬಾ ಎಲ್ಲದೂ ಹೇಳಿದ್ದೀನಿ, ಅದ್ರದ್ದು ತುಂಬಾ ಬೆನಿಫಿಟ್ಸ್ ಇದೆ. ನೆರಳು ಹೌದು, ಮತ್ತು ಸ್ಕಿನ್ಗೂ ಹೌದು, ಏರ್ಗೂ ಹೌದು, ಓರಲಿನೂ ಹೌದು, ಎಲ್ಲದಕ್ಕೂ ಒಳ್ಳೆಯದು ಅದು. ಅದ್ರ ಕಾಯಂತೂ ನಾನು ಹೇಳ್ಕೊಟ್ಟಿದ್ದೀನಿ, ಪೇಯ್ನ್ ಕಿಲ್ಲರ್ ಆಯಿಲ್ ಮಾಡೋದು ಅದೆಲ್ಲ. ಮತ್ತು ನಾನು ಇದಂತೂ ಭೂಲೋಕದ ಏನು ಹೇಳ್ತೀರಿ, ಕಲ್ಪವೃಕ್ಷ ಅಂತ ಹೇಳ್ತಾರೆ. ಭೂಲೋಕದಲ್ಲಿ ಕಲ್ಪವೃಕ್ಷ ಅಂತಂದರೆ ಇದಕ್ಕೆ ಇದು ಪ್ರತಿಯೊಂದೂ ಏನು ತೆಂಗಿನಕಾಯಿ ಎಣ್ಣೆ ಅಂದರೆ ತುಂಬಾ ಸ್ಕಿನ್ಗೆ ಹಾಲು ತುಂಬ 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 ಒಳ್ಳೆಯದು. ಇದು ಏರ್ಗೂ ಅಷ್ಟೇ. ಇದ್ರ ಹಾಲು ತೆಗೆದು ನಾನು ಸ್ಕಿನ್ಗೆ ಯಾವ ರೀತಿ ಮಾಡ್ಬೋದು ಅಂತ ಹೇಳಿದ್ದೀನಿ. ಮತ್ತು ಇನ್ನೊಂದು ಬೇರೆದವರ ಒಂದು ಹೇಳಬೇಕು ಅದನ್ನು. ಆಯಿತು, ಇವಾಗ ನಾನು ಹೇರ್ ಪ್ಯಾಕ್ ಮಾಡೋದು. ಇದನ್ನು ಚೆನ್ನಾಗೇ ಎಲ್ಲದನ್ನು ತೊಳ್ಕೊಳ್ಬೇಕು ಫ್ರೆಂಡ್ಸ್, ಧೂಳಿಲ್ದಂಗೆ. ಇದು ಏನು ಡಸ್ಟಿ ರೋಡ್ ಸೈಡ್ ಇದ್ದರೆ ಮಾತ್ರ ಅದನ್ನು ತೊಳ್ಕೊಳ್ಳಿ. ರೋಡ್ ಸೈಡ್ ಇಲ್ಲ ಅಂತಂದರೆ ಅದನ್ನು ತೊಳೆಯೋ ಅವಶ್ಯಕತೆ ಇಲ್ಲ. ಯಾವುದು ಹೊಂಗೆ ಹೂವನ. ಇದು ದಾಸವಾಳದ ಎಲೆ ತೊಗೊಂಡಿದ್ದೀನಿ, ಚಿಗುರು ಟೈಪು ಇತ್ತವಲ್ಲ, ಇಷ್ಟು ಅಲ್ವೇರ ತೊಗೊಂಡಿದ್ದೀನಿ. ಮತ್ತು ಇದು ತೆಂಗಿನಕಾಯಿನ ಫಸ್ಟು ಹಾಲು ಮಾಡ್ಕೊಳೋಣ ನಾವು. ನೋಡಿ ಫ್ರೆಂಡ್ಸ್, ಈ ಥರ ಬಟ್ಟೆಯಲ್ಲಿ ಈ ಥರ ಹಿಂಡ್ಕೊಂಡು ಬಿಡಬೇಕು. ಆದಷ್ಟು ಮಟ್ಟಿಗೆ ನೀರು ಮಾಡ್ಕೊಳ್ಬೇಡಿ, ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ನೋಡು ಹಾಕ್ಕೊಳ್ಳಿ. ಯಾಕಂದರೆ ಕಾಯಿ ಹಾಲು ತುಂಬ ನೀರಾದ್ರೇ ಚೆನ್ನಾಗಿರೋದಿಲ್ಲ. ಇದೇ ನೀರೇ ನಾವು ಅದಕ್ಕೆ ಗ್ರೈಂಡ್ ಮಾಡ್ಲಿಕ್ಕೆ ಹಾಕ್ತೀವಿ, ಅದು ಏನಿದೆ ದಾಸವಾಳದ್ದು ಅದೆಲ್ಲ. ಓಕೆನಾ? ಈ ರೀತಿ ಹಿಂಡ್ಕೊಂಡ್ಬಿಡಿ, ಯಾಕಂದರೆ ಕೂದಲಿಗೆಲ್ಲ ಅಂಟ್ಬಿಡುತ್ತೆ ಇದನ್ನು, ಅದಕ್ಕೆ ತೆಗೆದ್ಬಿಡ್ಬೇಕು ಇದನ್ನ. ನೋಡಿ ಫ್ರೆಂಡ್ಸ್, ಇವಾಗ ಇದೇ ಕಾಯಿ ಹಾಲಿನಲ್ಲೇ ನಾವು ನೀರು ಹಾಕ್ದಂಗೆ ಕಾಯಿ ಹಾಲೇ ನೋಡಿ ಎಷ್ಟು ಮಂದ ಇದ್ದಾವೆ. ಹಾಂ ನೋಡಿ, ಇದನ್ನೇ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಈ ಥರ ಪೇಸ್ಟ್ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಇದನ್ನು ತಲೆಗೆ ಅಪ್ಲೈ ಮಾಡಿ, ಕೂದಲಿಗೂ ತಲೆಗೂ ಎಲ್ಲದಕ್ಕೂ ಅಪ್ಲೈ ಮಾಡ್ಕೊಳ್ಳಿ. 2 ಅವರ್ಸ್ 1 ಅವರ್ ನಿಮಗೆ ಎಷ್ಟೊತ್ತು ಬೇಕಾ ಒಟ್ಟಿಗೆ 1 ಅವರ್ ಮೇಲೇ ಬಿಡಿ. ಇದು ತುಂಬಾ ಅಬ್ಸರ್ವ್ ಮಾಡ್ಕೊಳುತ್ತೆ ತಲೆಗೆಲ್ಲ, ಮತ್ತು ತುಂಬಾ ಒಳ್ಳೆಯದು ಸ್ಕಾಲ್ಪ್ಗೂ ಅದಕ್ಕೆಲ್ಲ ತುಂಬ ಒಳ್ಳೆಯದು. ಇಚ್ಚಿಂಗ್ ಇರೋದು ಮತ್ತು ನಮ್ಗೆ ಏನಾದ್ರು ಡ್ಯಾಂಡ್ರಫ್ ಇದ್ರೂ ಮತ್ತು ಕೂದಲು ಉದ್ರೋದನ್ನು ಸ್ಟಾಪ್ ಆಗುತ್ತೆ ಇದರಿಂದ. ಈ ಥರ ಮಾಡ್ಕೊಳ್ಳಿ, ಯಾಕಂದರೆ ಇದರಲ್ಲಿ ಎಣ್ಣೆ ಅಂಶ ಇರುತ್ತೆ. ಇದನ್ನು ತೆಂಗಿನ ಹಾಲು ಹಾಕಿತ್ವಲ್ಲ, ಅದಕ್ಕೆ ತುಂಬಾ ಒಳ್ಳೆಯದು ಕೂದಲಿಗೆ. ಈ ಥರ ಮಾಡ್ಕೊಳ್ಳಿ, ನಿಮಗೆ ಕೂದಲು ಕ್ರಮೇಣ ಉದ್ರೋದು ನಿಲ್ತತೆ. ಯಾಕಂದರೆ ನಮಗೆ ಹೀಟ್ ಆದ್ರೇ ನಾವು ಎಷ್ಟೇ ಎಷ್ಟೇ ಆಯಿಲ್ ನೀವು ಹಾಕ್ಕೊಳ್ಳಿ, ಆ ಹೇರ್ ಆಯಿಲ್ ಈ ಹೇರ್ ಆಯಿಲ್ ಎಷ್ಟು ಹಾಕಿದ್ರೂ ನಮಗೆ ಇಷ್ಟುದ್ದ ಕೂದಲು ಬೆಳೀತವೆ ಅಂತ ತೋರಿಸ್ತಿರ್ತಾರಲ್ಲ, ಅದು ಎಲ್ಲನೂ ಸುಳ್ಳು. ನಾವು ಹೀಟನ್ನ ಕಡಿಮೆ ಮಾಡ್ಕೊಳ್ಬೇಕು. ಮೇಯ್ನು ಹೀಟ್ ಕಡಿಮೆ ಆದರೆ ನಮಗೆ ಹೀಟು, ಪಿತ್ತ ಮತ್ತು ಹೀಟು, ವಾತ ಪಿತ್ತ ಕಫ ಅಂತೀವಲ್ಲ, ಅದನ್ನು ಹೀಟ್ ಕಡಿಮೆ ಮಾಡ್ಕೊಳೋದಲ್ಲದೆ ನಮಗೆ ಹೊಟ್ಟೆನೂ ಕರಳು ಶುದ್ಧಿಯಾಗಿರಬೇಕು, ಮಲ ವಿಸರ್ಜನೆ ಸರಿಯಾಗಿ ಆಗ್ತಾ ಇರಬೇಕು, ಮತ್ತು ನಾವು ಹೆಚ್ಚಿನ ರೀತಿಯಾಗಿ ನೀರು ಕುಡಿಬೇಕು. ಹೀಟ್ ಮೈಯರ್ಗೆ ಕೂದಲು ಉದ್ರೋದು ಸಾಮಾನ್ಯ ಆಗಿರುತ್ತೆ. ಅದಕ್ಕೆ ನಾವು ಯಾವಾಗಲೂ ದೇಹನ ತಂಪಿಟ್ಕೊಳ್ಬೇಕು ನತ್ತಿನ. ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಳ್ಳಿ, ನಿಮಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಹಾಗೆ ಬೆಲ್ಲೈಕನ್ ಒತ್ತಿ ಸಬ್ಸ್ಕ್ರೈಬ್ ಮಾಡೋದನ್ನು ಅಂತೂ ಮರಿಲೇಬೇಡಿ ಫ್ರೆಂಡ್ಸ್. ಪ್ಲೀಸ್ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ friends. Thank you, thank you so much. Bye.